ಅವರು ಅನೇಕ ವರ್ಷಗಳಿಂದ ನಹಪಾನ ಅವರು ಬಿಡುಗಡೆ ಮಾಡಿದ ನಾಣ್ಯಗಳನ್ನು ಕರೆದು ತಮ್ಮ ಸ್ವಂತ ಚಿಹ್ನೆಯೊಂದಿಗೆ ಕಚ್ಚಾ ಶೈಲಿಯಲ್ಲಿ ಅದನ್ನು ಮರುಮುದ್ರಿಸುವ ಮೂಲಕ ಈ ವಿಜಯವನ್ನು ಸ್ಮರಿಸಿದರು. ಈ ವಿಜಯದಿಂದ, ಗೌತಮಿಪುತ್ರನು ತನ್ನ ಪೂರ್ವಜರ ಆಳ್ವಿಕೆಯನ್ನು ಚೇತರಿಸಿಕೊಂಡಿದ್ದಲ್ಲದೆ, ಅದಕ್ಕೆ ಸೇರ್ಪಡೆಗಳನ್ನು ಮಾಡಿದನು. ಅವನ ಸಾಮ್ರಾಜ್ಯವು ಅಸಿಕ, ಅಸಕ, ಮುಲಕ, ಸುರಾಷ್ಟ್ರ, ಕುಕುರ, ಅಪರಾಂತ, ಅನುಪ, ವಿದರ್ಭ, ಅಕಾರ ಮತ್ತು ಅವಂತಿ ಪ್ರದೇಶಗಳನ್ನು ಒಳಗೊಂಡಿತ್ತು. ವಿಂಧ್ಯ, ಅಚವಟ, ಪರಿಯಾತ್ರ, ಶಯ, ಕನ್ಹಗಿರಿ, ಸಿರಿತಾನ, ಮಲಯ, ಮಹೇಂದ್ರ, ಸೇತ ಮತ್ತು ಚಕೋರ ಪರ್ವತ ಪ್ರದೇಶಗಳು ಮತ್ತು ಪಶ್ಚಿಮದಿಂದ ಪೂರ್ವ ಸಮುದ್ರದವರೆಗೆ ವಿಸ್ತರಿಸಿದೆ. ಗೌತಮಿಪುತ್ರನು ಯುದ್ಧ ಮತ್ತು ಶಾಂತಿಯ ಕಲೆಗಳಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡನು. ಅವರು ವಾಸ್ತವವಾಗಿ ಹಿಂದೂ ಧರ್ಮದ ಮಹಾನ್ ಚಾಂಪಿಯನ್ ಆಗಿದ್ದರು ಮತ್ತು ಬ್ರಾಹ್ಮಣರು ಮತ್ತು ಬೌದ್ಧರಿಗೆ ಉದಾರ ದೇಣಿಗೆಗಳನ್ನು ನೀಡಿದರು. ಜನರಿಗೆ ತನ್ನ ಜವಾಬ್ದಾರಿಗಳ ನಿರ್ವಹಣೆಯಲ್ಲಿ ರಾಜನಿಗೆ ಅಗತ್ಯವಾದ ಎಲ್ಲಾ ಕಲಿಕೆಯ ಶಾಖೆಗಳಲ್ಲಿ ಅವನು ಶಿಕ್ಷಣ ಪಡೆದನು. ಅವನು ಎಂದಿಗೂ ಯುದ್ಧದಲ್ಲಿ ಸೋಲದ ಮಹಾನ್ ಯೋಧನಾಗಿದ್ದನು ಮತ್ತು ತನ್ನ ಶತ್ರುಗಳಿಗೆ ಭಯಂಕರನಾಗಿದ್ದನು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಒಬ್ಬ ಮಹಾನ್ ಆಡಳಿತಗಾರ, ಅದ್ಭುತ ಸೈನಿಕ, ಪ್ರತಿಭಾನ್ವಿತ ರಾಜನೀತಿಜ್ಞ, ನುರಿತ ಬಿಲ್ಲುಗಾರ ಮತ್ತು ನಿಷ್ಠಾವಂತ ಮಗ, ಗೌತಮಿಪುತ್ರ ನಿಜವಾಗಿಯೂ ಶ್ರೇಷ್ಠನಾಗಿ ಕಾಣಿಸಿಕೊಳ್ಳುತ್ತಾನೆ. ವಸಿಷ್ಠಿಪುತ್ರ ಶ್ರೀ ಪುಲಮಾವಿ. ಗೌತಮಿಪುತ್ರನು ಚಿಕ್ಕ ವಯಸ್ಸಿನಲ್ಲೇ ಮರಣ ಹೊಂದಿದನು. ಅವನ ನಂತರ ಅವನ ಮಗ ವಸಿಷ್ಠಿಪುತ್ರನನ್ನು ಬಿಟ್ಟುಹೋದನು. ಅವರು ತಮ್ಮ ತಂದೆಯ ವಿಶಾಲ ಮತ್ತು ಸಮೃದ್ಧ ಸಾಮ್ರಾಜ್ಯವನ್ನು ಶಾಂತಿಯುತವಾಗಿ ಪಡೆದರು ಮತ್ತು ದಕ್ಷಿಣಾಪಥೇಶ್ವರ ಎಂಬ ಬಿರುದನ್ನು ಪಡೆದರು. ಆದರೆ ಅವನ ತಂದೆಯಿಂದ ವಶಪಡಿಸಿಕೊಂಡ ಕ್ಷಹರತರು ಪುಲಮಾವಿ ಮತ್ತು ರುದ್ರದಮನ್ ಐ ರ ಕಾಲದಲ್ಲಿ ಶಕ್ತಿಶಾಲಿಯಾದರು. ಅವರು ಒಂದು ಮೂರು ಸೊನ್ನೆ ಒಂದು ಐದು ಸೊನ್ನೆ ಎಡ್ ನಡುವೆ ಎರಡು ಬಾರಿ ಪುಲಮಾವಿಯನ್ನು ಸೋಲಿಸಿದರು ಎಂದು ಹೇಳಿಕೊಳ್ಳುತ್ತಾರೆ. ಈ ವಿಜಯದ ಪರಿಣಾಮವಾಗಿ, ರುದ್ರದಮನ್ ತನ್ನ ತಂದೆಯು ನಹಪಾನದಿಂದ ಗೆದ್ದ ಹೆಚ್ಚಿನ ಪ್ರದೇಶವನ್ನು ಪುಲಮಾವಿಯಿಂದ ತೆಗೆದುಕೊಂಡನು. ರುದ್ರದಮನ ರಾಜ್ಯವು ಗೌತಮಿಪುತ್ರನಿಂದ ವಶಪಡಿಸಿಕೊಂಡ ಗೋದಾವರಿ ಉತ್ತರದ ಎಲ್ಲಾ ಪ್ರದೇಶಗಳನ್ನು ಒಳಗೊಂಡಿತ್ತು. ನಂತರ ಪುಲಮಾವಿ ಸಾಮ್ರಾಜ್ಯವು ಪೂರ್ವಕ್ಕೆ ವಿಸ್ತರಿಸಬೇಕೆಂದು ಭಾವಿಸಿದನು ಮತ್ತು ಗೋದಾವರಿಯಲ್ಲಿ ನವನಗರ ಅಥವಾ ಪ್ರತಿಷ್ಠಾನ ಎಂಬ ಹೊಸ ರಾಜಧಾನಿಯನ್ನು ಸ್ಥಾಪಿಸಿದನು ಮತ್ತು ತೆಲುಗು ಜಿಲ್ಲೆಗಳನ್ನು ವಶಪಡಿಸಿಕೊಂಡನು. ಯಜ್ಞಸಾರಿ. ಪುಲಮಾವಿಯ ನಂತರ, ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಆಳಿದ ಕೊನೆಯ ಪ್ರಮುಖ ರಾಜ ಯಜ್ಞಸಾರಿ ಶಾತಕರ್ಣಿ. ಸಿಂಹಾಸನವನ್ನು ಏರಿದ ನಂತರ, ಅವರು ಕ್ಷಹರತರೊಂದಿಗೆ ಹೋರಾಟವನ್ನು ಪುನಃ ನವೀಕರಿಸಿದರು ಮತ್ತು ಪುಲಮಾವಿ ಎರಡು ಕಳೆದುಕೊಂಡ ಕೆಲವು ಪ್ರಾಂತ್ಯಗಳನ್ನು ಚೇತರಿಸಿಕೊಂಡರು. ನಾಸಿಕ್, ಕನ್ಹೇರಿ, ಕಾರ್ಲೆ ಮತ್ತು ಅಮರಾವತಿಯಲ್ಲಿ ಕಂಡುಬರುವ ಅವನ ಶಾಸನಗಳು ಮತ್ತು ಸೌರಾಷ್ಟ್ರ, ಮಹಾರಾಷ್ಟ್ರ, ಉತ್ತರ ಮೈಸೂರು ಮತ್ತು ಕರಾವಳಿ ಆಂಧ್ರದಿಂದ ಪಡೆದ ನಾಣ್ಯಗಳು ಅವನ ಆಳ್ವಿಕೆಯ ವ್ಯಾಪ್ತಿಯನ್ನು ಸೂಚಿಸುತ್ತವೆ. ಆದರೆ ಇದು ಅಲ್ಪಕಾಲಿಕ ವೈಭವವಾಗಿತ್ತು. ಸ್ವಲ್ಪ ಸಮಯದ ನಂತರ ಶಾತವಾಹನರ ಸಾಮ್ರಾಜ್ಯವು ದುಷ್ಟ ದಿನಗಳಲ್ಲಿ ಕುಸಿಯಿತು ಮತ್ತು ಅವನತಿ ಹೊಂದಿತು.
ಶಾತವಾಹನ ಸಾಮ್ರಾಜ್ಯದ ವಿಘಟನೆ ಮತ್ತು ಅವನತಿಗೆ ಕಾರಣವಾದ ಕಾರಣಗಳ ಬಗ್ಗೆ ಹೆಚ್ಚು ತಿಳಿದಿಲ್ಲ. ಯಜ್ಞಸಾರಿಯನ್ನು ಹಿಂಬಾಲಿಸಿದ ದುರ್ಬಲ ಉತ್ತರಾಧಿಕಾರಿಗಳು ಶ್ರೇಷ್ಠ ಗೌತಮಿಪುತ್ರರಂತೆ ಗುರುತಿಸಲ್ಪಟ್ಟಿರುವ ಸಾಧ್ಯತೆಯಿದೆ. ಡೆಕ್ಕನ್ನ ವಿವಿಧ ಭಾಗಗಳಲ್ಲಿ ತಮ್ಮ ಸ್ವತಂತ್ರ ರಾಜ್ಯಗಳನ್ನು ಸ್ಥಾಪಿಸಿದ ಶಾತವಾಹನ ಜನಾಂಗದ ವಂಶಸ್ಥರು ಇದನ್ನು ಸ್ವಾಭಾವಿಕವಾಗಿ ಬಳಸಿಕೊಂಡರು. ಪಶ್ಚಿಮದಲ್ಲಿ ಅಬಿರರು ನಾಸಿಕ್ ಸುತ್ತಲಿನ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಂಡರು ಮತ್ತು ಸ್ವತಂತ್ರವಾಗಿ ಆಳ್ವಿಕೆ ನಡೆಸಿದರು. ಕುರಾ ಕುಟುಂಬದ ಮುಖ್ಯಸ್ಥರು ಸ್ವತಂತ್ರರಾಗಿ ದಕ್ಷಿಣ ಮಹಾರಾಷ್ಟ್ರವನ್ನು ಆಳಿದರು. ಸ್ವಲ್ಪ ಸಮಯದ ನಂತರ, ಶಾತವಾಹನರ ವಂಶಸ್ಥನಾದ ರುದ್ರಶತಕರ್ಣಿಯು ಆಂಧ್ರ ಜಿಲ್ಲೆಗಳನ್ನು ಸ್ವಾಧೀನಪಡಿಸಿಕೊಂಡನು ಮತ್ತು ಅವುಗಳನ್ನು ಆಳಿದನು. ಬೇರಾರ್ನಲ್ಲಿ ಮೇಲಾಧಾರ ಶಾಖೆಯು ಅಧಿಕಾರಕ್ಕೆ ಏರಿತು ಮತ್ತು ವಾಕಾಟಕರು ಅದನ್ನು ನಿರ್ನಾಮ ಮಾಡುವವರೆಗೂ ಅದರ ಮೇಲೆ ಆಳ್ವಿಕೆ ನಡೆಸಿದರು. ಅಂತಿಮವಾಗಿ ವನವಾಸಿಯ ಚುಟು ಶಾತಕರ್ಣಿಗಳು ಪಶ್ಚಿಮ ಡೆಕ್ಕನ್ ಅನ್ನು ವಶಪಡಿಸಿಕೊಂಡರು. ಅದೇ ಸಮಯದಲ್ಲಿ, ನಾಗಾರ್ಜುನಿಕೊಂಡದ ಅಧೀನ ಇಕ್ಸ್ವಾಕು ಕುಟುಂಬದ ಸಂತಮುಲ ಆಯ್ ಪೂರ್ವ ಡೆಕ್ಕನ್ ಅನ್ನು ವಶಪಡಿಸಿಕೊಂಡರು. ಹೀಗೆ ಶಾತವಾಹನ ಸಾಮ್ರಾಜ್ಯದ ವೈಭವ ಗತಿಸಿತು. ಆಡಳಿತ. ಶಾತವಾಹನರ ಆಡಳಿತವು ಅವರ ಹಿಂದಿನ ಯಜಮಾನರಾದ ಮೌರ್ಯರು ಕೆಲವು ಗಮನಾರ್ಹವಾದ ಆವಿಷ್ಕಾರಗಳೊಂದಿಗೆ ಸ್ಥಾಪಿಸಿದ ಆಡಳಿತ ಸಂಪ್ರದಾಯಗಳ ಮುಂದುವರಿಕೆಯಾಗಿದೆ. ರಾಜನು ಆಡಳಿತದ ಕೇಂದ್ರವಾಗಿದ್ದನು. ಅವರು ರಾಜನ್ ಎಂಬ ಪ್ರಾಚೀನ ಶೀರ್ಷಿಕೆಯ ಜೊತೆಗೆ ಸ್ವಾಮಿನ್ ಎಂಬ ಬಿರುದನ್ನು ಹೊಂದಿದ್ದರು. ಗೌತಮಿಪುತ್ರ ಶಾತಕರ್ಣಿಯನ್ನು ರಾಜ್ರಾಮೋ ಎಂದು ಕರೆಯಲಾಗುತ್ತದೆ, ಅಂದರೆ ರಾಜರ ರಾಜರು. ಅವರು ಸಶಸ್ತ್ರ ಪಡೆಗಳ ಸರ್ವೋಚ್ಚ ಕಮಾಂಡರ್ ಮತ್ತು ನ್ಯಾಯದ ಕಾರಂಜಿ ಮುಖ್ಯಸ್ಥರಾಗಿದ್ದರು. ಅವನು ಸೈನ್ಯವನ್ನು ಯುದ್ಧಭೂಮಿಗೆ ವೈಯಕ್ತಿಕವಾಗಿ ಮುನ್ನಡೆಸಿದನು. ಬಾಲಶ್ರೀಯ ನಾಸಿಕ್ ಶಾಸನದಲ್ಲಿ ನೀಡಲಾದ ಗೌತಮಿಪುತ್ರ ಶಾತಕರ್ಣಿಯ ತಲೆ ಮತ್ತು ಹೃದಯದ ಗುಣಗಳನ್ನು ಶಾತವಾಹನ ರಾಜರ ನಿಜವಾದ ಗುಣಲಕ್ಷಣಗಳಾಗಿ ತೆಗೆದುಕೊಳ್ಳಬಹುದು. ಅವನು, ಗೌತಮಿಪುತ್ರ, ಇತಿಹಾಸ ಮತ್ತು ದಂತಕಥೆಗಳಿಗೆ ತಿಳಿದಿರುವ ಶ್ರೇಷ್ಠ ರಾಜರ ಸಾಧನೆಗಳಿಗೆ ಪ್ರತಿಸ್ಪರ್ಧಿಯಾಗಿ ಮಾದರಿ ವೀರನಾಗಿದ್ದನು. ಆಕ್ಷೇಪಾರ್ಹ ಶತ್ರು ಕೂಡ, ತನ್ನ ಪ್ರಜೆಗಳ ಸಂತೋಷ ಮತ್ತು ದುಃಖಗಳೊಂದಿಗೆ ತನ್ನನ್ನು ಗುರುತಿಸಿಕೊಳ್ಳುತ್ತಾನೆ ಮತ್ತು ತೆರಿಗೆಗಳನ್ನು ನ್ಯಾಯಯುತವಾಗಿ ವಿಧಿಸುತ್ತಾನೆ ಮತ್ತು ನಾಲ್ಕು ವರ್ಣಗಳ ಮಾಲಿನ್ಯವನ್ನು ಪರಿಶೀಲಿಸುತ್ತಾನೆ. ಶಾತವಾಹನ ದೊರೆಗಳು ಕೌಟಿಲ್ಯನ ರಾಜರ ಶಿಕ್ಷಣ ಪದ್ಧತಿ ಯಲ್ಲಿ ಉತ್ತಮ ಶಿಕ್ಷಣ ಪಡೆದಿದ್ದರು. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಸೂಚಿಸಲಾದ ರಾಜಮನೆತನದ ಚಟುವಟಿಕೆಯ ನಿಯಮಗಳಿಗೆ ಅನುಗುಣವಾಗಿರುವುದು ನಾಸಿಕ್ ಗುಹೆ ಸಂಖ್ಯೆ ಎರಡು ರಿಂದ ಸ್ಪಷ್ಟವಾಗುತ್ತದೆ. ಗೌತಮಿಪುತ್ರ ಶಾತಕರ್ಣಿಯು ಅನುಭ್ಯಾಸಕ್ಕಾಗಿ ಸಮಯ ಮತ್ತು ಸ್ಥಳವನ್ನು ಸರಿಯಾಗಿ ರೂಪಿಸಿಕೊಂಡಿದ್ದಾನೆ.